ಯಾಕ ಹುಡುಗ ಮೈಯಾಗ ಹೆಂಗಟ್ಟಿ, ನಾಲ್ಕು ಜನ್ಮ ದಿಮಾಕ ನಿಂಗಟ್ಟಿ. ನಮ್ದು ಧಾರವಾಡ, ಎಚ್ ಬಿ ಮಾತುವಾಡ, ಮೊದಲ ತಲಿಗೆ ಕೈತಿ ಹಿಂಗನಬಾಡ, ಪ್ರೀತಿಯಿಂದ ಹುಚ್ಚ ಹಿಡಿತದೆ ಮೊದಲ ಭೂಮಿ ಹಿಡಿದಾಕ ಆಗಲ್ಲೇ ನನ್ನಿಂದ. ಅನುರಾಗವು ಅನುಬಂಧವೋ ಈ ಪ್ರೀತಿಗೆ ಸೋತೆನಾ? I love you, I love you. ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ. ಆ ನಿಮಿಷದಿಂದ ನನಗೇನಾಯ್ತಂತ ಗೊತ್ತೇ ಇಲ್ಲ. ಎಂದು ಕಾಣದ ಹರುಷ ನಾನು ಇನ್ನು ಕಂಡಿಲ್ಲಲ್ಲ. ಅದು ಪ್ರೀತಿ ಅಂತ ತಿಳಿದ ಮೇಲೆ ನೀನೇ ಎಲ್ಲ.
ನಾವು ಇದು ಪಂಜಾಬ್ ನ್ಯಾಷನಲ್ ಬ್ಯಾಂಕಿಂದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕನ್ನಡ ಸಂಘ ಅಂತ ರಿಜಿಸ್ಟರ್ ಆಗಿದೆ. ಆ ಎಂಬತ್ತೈದು ಎಂಬತ್ತಾರಲ್ಲೇ ಆಗಿರೋದು. ಮೋರ್ ದೆನ್ ಈಗ ಆಲ್ ಈಗ ಆಲ್ಮೋಸ್ಟ್ ನಲ್ವತ್ತು ವರ್ಷ ಆಗಿದೆ. ಇದು ಏನಂತಂದ್ರೆ, ಈಗ ನೀವೆಲ್ಲ ನೋಡಿದಿರಿ, ಬ್ಯಾಂಕ್ಗಳಲ್ಲಿ ಸ್ವಲ್ಪ ಕನ್ನಡ ಕಡಿಮೆ ಅಂತೆಲ್ಲ ಇದು ಬರ್ತದಲ್ಲ, ಅದಕ್ಕೆ ನಮ್ಮ ಕನ್ನಡ ಸಂಘದಿಂದ ಬೇರೆ ಕಡೆಯಿಂದ ಏನ್ ಬರ್ತಾರೆ ಅವ್ರಿಗೆಲ್ಲ ಸ್ವಲ್ಪ ಕನ್ನಡ ಕಲಿತು, ಆ ಬೇರೆ ಎಂಪ್ಲ- ನಮ್ಮ ಏನು ನಮ್ಮ ಕರ್ನಾಟಕದ ಗ್ರಾಹಕರಿದ್ದಾರೆ ಅವ್ರಿಗೆ ಒಳ್ಳೆ ಸೇವೆ ಕೊಡಕ್ಕೆ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಿಂದ ನಾವಿತ ಕನ್ನಡ ಸಂಘ ಅಂತ ಮಾಡಿ ಹೊರಗಡೆಯಿಂದ ಬಂದಂತಹ ಸಿಬ್ಬಂದಿಗಳಿಗೆ ಸ್ವಲ್ಪ ಕನ್ನಡ ಹೇಳ್ಕೊಡೋದು, ಅದ್ರ ಜೊತೆಗೆ ಈ ತರ ವಾರ್ಷಿಕವಾಗಿ ಕಾರ್ಯಕ್ರಮಗಳು ಮಾಡ್ತೀವಿ. ಆ, ಈಗ ಬೆಂಗ- ಪ್ರತಿ ವರ್ಷ ಬೆಂಗಳೂರಿನಲ್ಲಿ ಸಹ ನಡೀತಾ ಇತ್ತು. ಈ ಸಲ ನಾವು ಹುಬ್ಳಿನಲ್ಲೂ ಮಾಡೋಣ ಅಂತ ಅಂದ್ಬಿಟ್ಟು ಹುಬ್ಳಿನಲ್ಲಿ ಆ, ಕನ್ನಡ ಹಬ್ಬ ಅಂತ ಅಂದ್ಬಿಟ್ಟು, ಈಗ ಇಲ್ಲಿ ನೀವು ನೋಡಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಜನ ಕರ್ನಾಟಕದವ್ರು ಇದ್ರೆ, ಫಿಫ್ಟಿ ಪರ್ಸೆಂಟ್ ಸಿಬ್ಬಂದಿ ಕರ್ನಾಟಕದಿಂದ ಹೊರಗಡೆಯವರು ಇದ್ದಾರೆ. ಸೊ ಅವರೆಲ್ಲ ಬಂದು ಎಲ್ಲರೂ ತುಂಬ ಹೃದಯದಿಂದ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಡಾಕ್ಟರ್ ಯಶವಂತ್ ಸರ್ದೇಶ್ ಪಾಂಡೆ ಅವರು ಚೀಫ್ ಗೆಸ್ಟ್ ಇದ್ರು. ಮತ್ತೆ ಈಗ ನಮ್ದು ಒಂದು ಚಿಂತನ ರಾಮಾಯಣ ಅಂತ ಭರತನಾಟ್ಯ ಪ್ರೋಗ್ರಾಮ್ ಮಾಡಿಸಿದ್ವಿ. ಈಗ ಒಂದು ಇದು ಬ- ಸುಗಮ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ನಾ ಪ- ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಎಂಪ್ಲಾಯಿ ಮಲ್ಲಿಕಾರ್ಜುನ್ ಅಂತ ಕಾರ್ಯಕ್ರಮನ ಸಂಘಟನೆ ಮಾಡಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಶಾಲಿನಿ ಪೂಜಾರಿ. ನಾನು ಪಿ ಎನ್ ಬಿ ಬ್ಯಾಂಕಲ್ಲಿ ಎಂಪ್ಲಾಯಿ ಆಗಿದ್ದೀನಿ. ಆ, ಇಲ್ಲಿ ಪ್ರತಿ ವರ್ಷ ನಾವು ಕನ್ನಡ ಸಂಘ ಹಬ್ಬ, ಕನ್ನಡ ಹಬ್ಬವನ್ನು ಆಚರಿಸುತ್ತೇವೆ. ಆ, ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಆ, ನಮ್ಮ ಬ್ಯಾಂಕಲ್ಲಿ ಕನ್ನಡ ಬರದೇ ಇರೋವಂಥವ್ರಿಗೂ ಸಹ ನಾವು ಕನ್ನಡ ಹೇಳಿಕೊಡ್ತೀವಿ.
ಇವತ್ತಿನ ದಿವಸ ನಾವು ಕರ್ನಾಟಕದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ವತಿಯಿಂದ ಆ, ಕನ್ನಡವನ್ನು ಉಳಿಸಿ ಬೆಳೆಸಿ, ಒಂದು ಬ್ಯಾಂಕಿಂಗಲ್ಲಿ ಎಂಪ್ಲಾಯಿಗಳು ಕನ್ನಡ ಕಸ್ಟಮರ್ಗೆ ಒಂದು ಕನ್ನಡವನ್ನು ಎಲ್ಲರಿಗೂ ಯೂಸ್ ಮಾಡಬೇಕು, ದಿನ ದಿನಬಳಕೆಯಲ್ಲಿ ಎಲ್ಲರೂ ಯೂಸ್ ಮಾಡಲಿ ಅನ್ನೋದಕ್ಕೋಸ್ಕರ ಕನ್ನಡದ ಹಬ್ಬವನ್ನು ಪಂಜಾಬ್ ಬ್ಯಾಂಕ್ ವತಿಯಿಂದ ಹಮ್- ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಕರ್ನಾಟಕದ ಇಪ್ಪತ್ತ್ಮೂರು ಡಿಸ್ಟಿಕ್ಗಳಿಂದ ನಮ್ಮ ಬ್ಯಾಂಕ್ ಸಿಬ್ಬಂದಿಯವರು ಪಾ ಭಾಗವಹಿಸಿದ್ದಾರೆ. ಇದರಲ್ಲಿ ನಾವು ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಎಲ್ಲರಿಗೂ ಒಂದು ಡೈಲಿ ಏನು ಬ್ಯಾಂಕಿಂಗ್ ಒಂದು ಬೇರೆ ಕನ್ನಡದ ಒಂದು ಕಂಪುವನ್ನು ಎಲ್ಲರಿಗೂ ಪರಿಚಯಿಸುತ್ತಾ ಆ, ಒಂದು ಕನ್ನಡವನ್ನು ಉಳಿಸಿ ಬೆಳೆಸಲಿಕ್ಕೆ ಒಂದು ಸಣ್ಣ ಪ್ರಯತ್ನ ಅಂತ ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಇವತ್ತಿನ ದಿವಸ ನಮ್ಮ ಬ್ಯಾಂಕಿನಲ್ಲಿ ಬ್ಯಾಂಕಿಂಗ್ ಸಿಬ್ಬಂದಿಯಲ್ಲಿ ಆಲ್ ಓವರ್ ಇಂಡಿಯಾದಿಂದ ಆ, ಸಿಬ್ಬಂದಿಯವರು ಭಾಗವಹಿಸಿದ್ದಾರೆ. ಈ ಆ, ಆಂಧ್ರ, ತೆಲಂ ತೆಲಂಗಾಣ, ಮಹಾರಾಷ್ಟ್ರ, ಆ, ಬಿಹಾರ, ಆ, ಇನ್ನು ನೀವು ನೋಡಿರ್ಬೋದು, ಇವತ್ತು ನಮ್ಮ ಸರ್ಕಲ್ ಆಫೀಸಿನ ಪ್ರಮುಖರಾದಂಥ ರಾ- ರಾಕೇಶ್ ಕುಮಾರ್ ಅವರು ಕನ್ನಡದಲ್ಲಿ ಮಾತನಾಡಲು ಪ್ರಯತ್ನ ಪಟ್ಟರು. ಯಾಕೆಂದ್ರೆ ಅವರು ಬಿಹಾರದವರು, ಆದರೂ ಕೂಡ ಅವರು ಕನ್ನಡದಲ್ಲಿ ಮಾತನಾಡಿ ನಮಗೆ ಒಂದು ಏನೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದಾರೆ ಕನ್ನಡ. ಇದೇ ತರ ಮುಂದೆ ಕೂಡ ನಾವು ಇದು ಈಗ ಮಾಡ್ತಾ ಇರೋದು ಮೊದಲ ಸಾರಿ ಬ್ಯಾಂಕ್ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತ ನಾವು ಹಮ್ಮಿಕೊಂಡಿದ್ವಿ. ಬಟ್ ಇದೇ ರೀತಿ ಮುಂದಿನ ಆ, ಬರುವ ವರ್ಷಗಳಲ್ಲಿ ನಾವು ಇದೇ ತರ ಪ್ರತಿ ವರ್ಷನೂ ಕನ್ನಡ ಹಬ್ಬವನ್ನು ಆಚರಿಸಬೇಕಂತ ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೇವೆ. ಇದೇ ಎಲ್ ತಮ್ಮೆಲ್ಲರಿಗೂ ಕೂಡ ಕನ್ನಡದ ಶುಭಾಶಯಗಳು. ನಮಸ್ಕಾರ.
ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ವತಿಯಿಂದ ಕನ್ನಡ ರಾಜ್ಯೋತ್ಸವನ ಈ ಬಾರಿ ನವೆಂಬರ್ ಮತ್ತು ಡಿಸೆಂಬರ್ ಆಚರಣೆ ಮಾಡದೇ ಇರೋದಕ್ಕಾಗಿ ನಾವು ಕನ್ನಡ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಕನ್ನಡ ಹಬ್ಬನ ನಾವು ಆಚರಣೆ ಮಾಡ್ತೀವಿ, ಕನ್ನಡ ರಾಜ್ಯೋತ್ಸವನ. ಹಾಗಾಗಿ ಪ್ರತಿ ಎಂಪ್ಲಾಯೀಸ್ ಇಂದ Punjab National Bank Hubballi circle ವತಿಯಿಂದ ಆ, ಕನ್ನಡ ರಾಜ್ಯೋತ್ಸವನ ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಕೂಡ ನಾವು ಕನ್ನಡ ರಾಜ್ಯೋತ್ಸವನ ಆಚ- ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಪ್ರತಿಯೊಂದು ಕಾರ್ಮಿಕ ಇದ ಇದರಿಂದ ವತಿಯಿಂದ ಆಯಿತು ಅಥವಾ ಆಫೀಸರ್ಸ್ ವತಿಯಿಂದ ಆಯಿತು, Punjab National Bank S C S T Welfare Association ಆಯಿತು, ಎಲ್ಲ ಥರದ ಎಂಪ್ಲಾಯೀಸ್ಗಳು ಸೇರಿಕೊಂಡು ಒಟ್ಟಾಗಿ ಈ ಒಂದು ಯೋಜನೆಗಳನ್ನ ಮಾ- ಪ್ರಯೋಜ- ಆ ಕಾರ್ಯಕ್ರಮ ಮಾಡ್ಕೊತಾ ಇದ್ದೀವಿ. ಸೊ ಇದು ಪ್ರತಿ ವರ್ಷನೂ ಮಾಡ್ಕೊತಾ ಇದೀವಿ. ಒಂದು ಕನ್ನಡ ಹಬ್ಬ ಅನ್ನೋದು ಒಂದು ನಮ್ಗೆಲ್ಲರಿಗೂ ಇದೇನಾಗ್ತದೆ, ಬ್ಯಾಂಕ್ ಈಗ ನೋಡ್ತಿದೀವಲ್ಲ, ಇತ್ತೀಚೆಗೆ ಬ್ಯಾಂಕಲ್ಲಿ ಎಲ್ಲೋ ಎಲ್ಲೋ ಒಂದ್ ಕಡೆ ಕನ್ನಡ ಕೂಡ ಮ- ಮರೆ ಮಾಚ ಹೋಗ್ತಾ ಇದೆ ಅಂತ ಅನಿಸ್ತಾ ಇದೆ. ಕೆಲವರಿಗೆ ಬೇರೆ ಕಡೆಯಿಂದ ಜನ ಬಂದಿರ್ತಾರೆ. ಸೊ ಅಲ್ಲಿ ಅವ್ರಿಗೂ ಕೂಡ ಒಂದು ಕನ್ನಡ ಒಂದು ಕನ್ನಡ ಒಂದು ಕಲೀಲಿ, ಕನ್ನಡ ಗೊತ್ತಾಗ್ಲಿ, ಅವ್ರಿಗೂ ಕನ್ನಡ ಒಂದು ಹರಡಲಿ, ಅವರು ಕನ್ನಡ ಭಾಷೆನ ಗೊತ್ತಾಗ್ಲಿ, ಅವರು ಒಂದು ಕನ್ನಡದಿಂದ ಒಂದು ಬಂದ ಬರ್ತಕ್ಕಂಥ ಗ್ರಾಹಕರಿಗೂ ಕೂಡ ಕನ್ನಡದಿಂದ ಕೊಡ್ಲಿ ಅಂತ ಅನ್ನೋ ಒಂದು ಉದ್ದೇಶದಿಂದ, ಆಮೇಲೆ ಕನ್ನಡವನ್ನು ಬೆಳೆಸಬೇಕು, ಕನ್ನಡ ಉಳಿಸ್ಬೇಕು, ಕನ್ನಡವನ್ನು ಬಳಸಬೇಕು ಅನ್ನೋ ಒಂದು ಕಾರಣಕ್ಕಾಗಿ ನಾವು ಕನ್ನಡ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಾವು ಸರ್ಕಲ್ ಅಂತ ಅಂದ್ರೆ ವೃ- ವೃತ್ತ ಅಂತ ಹೇಳ್ತೀವಿ. ಆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸರ್ಕಲ್, ಪ್ರತಿಯೊಂದು ಸರ್ಕಲ್ ಅಂದ್ರೆ ಇಲ್ಲಿ ಹುಬ್ಬಳ್ಳಿ ವೃತ್ತ ಅಂತ ಒಂದಿದೆ. ಬೆಂಗ್- ಮೊನ್ನೆ ರೀಸೆಂಟ್ ಆಗಿ ಡಿಸೆಂಬರ್ ಒಂಬತ್ತಕ್ಕೆ ನಾವು ಬೆಂಗಳೂರು ವೃತ್ತದಲ್ಲಿ ಮಾಡಿದ್ವಿ. ಆಮೇಲೆ ಇವಾಗ ಎರಡೇ ಎರಡೇ ವೃತ್ತ ಇರೋದು ಕರ್ನಾಟಕದಲ್ಲಿ. ಮುಂಚೆ ಕರ್ನಾಟಕ ವೃತ್ತ ಅಂತ ಒಂದೇ ಒಂದೇ ಆಗಿತ್ತು. ಈಗ ಏನಾಗಿದೆ ಅಂದ್ರೆ ಕರ್ನಾಟಕ ಎರಡಾಗಿ ಭಾಗ ಆಗಿದೆ. ಅಂದ್ರೆ ಆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಎರಡು ಸರ್ಕಲ್ ಆಗಿ ಭಾಗ ಆಗಿದೆ. ಒಂದು ಹುಬ್ಬಳ್ಳಿ ವೃತ್ತ, ಇನ್ನೊಂದು ಕರ ಆ, ಬೆಂಗಳೂರು ವೃತ್ತ. ಬೆಂಗಳೂರು ವೃತ್ತದಲ್ಲಿ ಡಿಸೆಂಬರ್ ಒಂಬತ್ತು ಒಂಬತ್ತಕ್ಕೆ ನಾವು ಆಚರಣೆ ಮಾಡಾಯ್ತು. ಇವಾಗ ಹುಬ್ಬಳ್ಳಿ ವೃತ್ತದಲ್ಲಿ ಮಾಡ್ತಾ ಇದೀವಿ. ಸೊ ಎರಡು ವೃತ್ತದಲ್ಲಿ ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಇದ್ದೀವಿ. ನಾನು ಆ, ನಾಗರಾಜ್ M Surpur, Punjab National Bank S C S T Welfare Association ಕಾರ್ಯದರ್ಶಿ ಆಗಿದ್ದೀನಿ. ಹಾಗೆ ನಾನು ಮ್ಯಾನೇಜರ್ ಆಗಿ ಗೋಕುಲ್ ರೋಡ್ ಹುಬ್ಬಳ್ಳಿ ಬ್ರಾಂಚಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.